ಯಪ್ಪ, ನಮ್ಮ ಮೈಂದ್ರಿ ಗ್ರಾಮದ ನಮ್ಮ ಪರಮೇಶ್ವರ ಕಾಕವ್ರು ಒಂದು ಮಾತು ಹೇಳಿದ್ರಿ.
ಏನಂತೆ?
ಅವ್ 9 ಮುಕ್ತ ಮಾಡ್ಯಾನ ತಂಗಿ ಪಿಟೇಲ್ದಾಗ, ನಮಗೇನೋ ಗೊತ್ತಾಗಿಲ್ಲ.
ಹಾ.
ನೀವು 9 ಮುಕ್ತ ಮಾಡ್ಬೇಕಂತ ಹೇಳಿದ್ರು ಅವ್ರ.
ಹೇಳ್ತಾರಲ್ಲ.
ಹೆಂಗಾಗ್ಯಾವ್ರಿ 9 ಮುಕ್ತ?
ಹಾ ಹಾ.
ಮೊದಲ ಮೂರ.
ಮೊದಲ ಮೂರು.
ಏನ?
ಹಾ.
ಕಿಡಿಕಿಡತತ್ತ ಕಿಡಿಕಿಡತತ್ತ ಕಿಡಿಕಿಡತತ್ತ.
ಹಾ ಹಾ.
ಇವು ಮೂರು ಸಲ ಅದು.
ಆಗ್ಯಾವ.
ದಿತ್ತ ಕಿಡಿಕಿಡತ.
ಹಾ.
ಇವು ಮೂರು ಸಲ.
ಆಗ್ಯಾವ.
ಕಿಡಿಕಿಡತ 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 ಧಿಂತಾಕ ಧಿಂತ. ಅವು ಮೂರ, ಇವು ಮೂರ, ಆರ, ಮ್ಯಾಗ ಮೂರು ಒಂಬತ್ತ.
ಇವು ಮೂರ. ಇವನು ಮುಕ್ತ ಬೇರೆ.
ಯಪ್ಪ, ನಮ್ಮ ಮೈಂದ್ರಿ ಗ್ರಾಮದ ನಮ್ಮ ಪರಮೇಶ್ವರ ಕಾಕವ್ರು ಒಂದು ಮಾತು ಹೇಳಿದ್ರಿ.
ಏನಂತೆ?
ಅವ್ 9 ಮುಕ್ತ ಮಾಡ್ಯಾನ ತಂಗಿ ಪಿಟೇಲ್ದಾಗ, ನಮಗೇನೋ ಗೊತ್ತಾಗಿಲ್ಲ.
ಹಾ.
ನೀವು 9 ಮುಕ್ತ ಮಾಡ್ಬೇಕಂತ ಹೇಳಿದ್ರು ಅವ್ರ.
ಹೇಳ್ತಾರಲ್ಲ.
ಹೆಂಗಾಗ್ಯಾವ್ರಿ 9 ಮುಕ್ತ?
ಹಾ ಹಾ.
ಮೊದಲ ಮೂರ.
ಮೊದಲ ಮೂರು.
ಏನ?
ಹಾ.
ಕಿಡಿಕಿಡತತ್ತ ಕಿಡಿಕಿಡತತ್ತ ಕಿಡಿಕಿಡತತ್ತ.
ಹಾ ಹಾ.
ಇವು ಮೂರು ಸಲ ಅದು.
ಆಗ್ಯಾವ.
ದಿತ್ತ ಕಿಡಿಕಿಡತ.
ಹಾ.
ಇವು ಮೂರು ಸಲ.
ಆಗ್ಯಾವ.
ಕಿಡಿಕಿಡತ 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 ಧಿಂತಾಕ ಧಿಂತ. ಅವು ಮೂರ, ಇವು ಮೂರ, ಆರ, ಮ್ಯಾಗ ಮೂರು ಒಂಬತ್ತ.
ಇವು ಮೂರ. ಇವನು ಮುಕ್ತ ಬೇರೆ.
ಸಖಿ ಏನು ಹೇಳ್ಯಾರಪ್ಪ?
ಹಾ ಹಾ.
ಮಾನು ನೀ ಮಲ್ಲೇಶಾನ ನೆನಿಯೇ.
ಹಾ, ಮಲ್ಲೇಶ್ವರಗ ನೆನೆಯೇ.
ಅಂದ್ರ ಶ್ರೀಶೈಲದ ಮಲ್ಲಿಕಾರ್ಜುನನ ಮೊದಲು ನೆನಿ.
ಹಾ. ಹಾ, ಎಷ್ಟೋ ಮಂದಿ ನೆನದಾರತ್ತ.
ಎಷ್ಟೋ ಮಂದಿ ನೆನದಾರು, ನೀನು ಒಬ್ಬಾಕಿ ನೆನಿ, ನಮ್ಮ ಗಂಡ ದೇವ್ರು ದೊಡ್ಡದ.
ದೊಡ್ಡದ.
ಮಲ್ಲಿನಾಥ ದೊಡ್ಡವದಾನು ಅಂತ ಇವ ಹೇಳ್ತಾನ್ರಿಪ್ಪ ನಮ್ಮ ಬಸವಣ್ಣ.
ಹೇಳತ್ತಾನ.
ಮಲ್ಲಿನಾಥ ಹೆಂಗ ದೊಡ್ಡವ ಆಗ್ತಾನು?
ಹೆಂಗ?
ಈಗ ದೇಶದ ದೇಶನ ಭಕ್ತರೆಲ್ಲ ಎಲ್ಲಿ ಹೋಗ್ತಾರೋ?
ಎಲ್ಲಿ ಹೋಗ್ತಾರ?
ಶ್ರೀಶೈಲಕ್ಕೆ ಹೋಗ್ತಾರ. ಹಾ, ಎಲ್ಲಿ?
ಹಾ,
ಮಲ್ಲಿನಾಥನ ಭೇಟಿಗೆ
ಭೇಟಿ ಆಗ್ಲಕ್ ಹೋಗ್ತಾರ.
ಶ್ರೀಶೈಲಕ್ಕೆ ಹೋಗ್ತಾರ ಖರೆ, ಹೋದರೆಲ್ಲ ಡೈರೆಕ್ಟ್ ಮಲ್ಲಿನಾಥಕ್ಕೆ ಹೋಗಂಗಿಲ್ಲ.
ಹಾ, ಎಲ್ಲಿ ಹೋಗ್ತಾರ?
ಮೊದಲು ನನ್ನ ಪಾತಾಳ ಗಂಗೆಗೆ, ಮೊದಲು ನನ್ನ ತ್ಯಾಕ ಟಿಕೆಟ್ ಬುಕ್ ಆಗಬೇಕು.
ಹಾ ಹಾ ಹಾ, ಆಯ್ತು.
ಹಿಂದಾಗಡೆ ಬಂದು ನೋಡಿ ಅವ ಮಲ್ಲಯ್ಯ, ಇವ ಮದರಿ ಕಲ್ಲಯ್ಯ.
ಕಲ್ಲೈ.
ನೀ ಹಿಂದಾಗಡೆ ಮೊದಲು ನಾ, ಬಾದ್ಮೆ ನೀ.
ಹಾ ಹಾ, ಹೌದು. ಹಾ,
ಹಂಗ ನಾವು ಆಗೇ ಆಗೇ ನೀವು ಗಂಡು ಹಾಡೋರು ಪೀಚೆ ಪೀಚೆ.
ಹಿಂದಿನಡೆ
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನ ಹತ್ತದಟ್ಟ ಬಾಜಾರ್ ಏನೈತಿ ನೋಡಂಗಿಲ್ಲ.
ಒಳಗಿಂದ.
ಭಾಳ ಹೇಳತ್ತೇನ್ರಿ.
ಹಾ, ಹೇಳತ್ತೇನ.
ತ್ರೀ ಶೂನ್ಯ ಆದಿ ಶೂನ್ಯ, ಈ ಕಡೆ ಶೂನ್ಯ ಆ ಕಡೆ ಶೂನ್ಯ, ಶೂನ್ಯಾಗ ಹುಟ್ಟ್ಯಾರ ನಮ್ಮ ದೇವ್ರತ್ ಹೇಳತ್ತೇನ.
ಹಾ ಹಾ ಹಾ, ಸೂನ್ ಹೆಣ್ಣೈತಿ ಅಲ್ಯಾಕ.
ಶೂನ್ಯ ಒಳಗ ದೇವ್ರು ಹುಟ್ಟ್ಯಾರ ಅಂದಿ, ಆ ಶೂನ್ಯನ ಹೆಣ್ಣೈತೆ.
ಹಾ, ಅಲ್ಲೇ ಹುಟ್ಟಾವಿವ.
ನೀ ಬರೋದು ಮಾತು ನಾನು ಸನ್ನೇನ, ನಾನು ಬಿಟ್ರೆ ಕಡಿಯಾಕ ಜಾಗನ ಇಲ್ಲಿಪ್ಪ.
ಹಾ ಹಾ ಹಾ, ಇಲ್ಲ ಇಲ್ಲ.
ಅದಕ್ಕೆ ಏನು ಹೇಳ್ತಾರಂದ್ರೆ ಪರಮಾತ್ಮ ಜಗದಾಗ ದೊಡ್ಡವ.
ಏನ?
ಮತ್ತು ಪ್ರಶ್ನೆ ಒಂದೆರಡು ಕೇಳ್ಯಾರ, ನಿಮ್ಮ ದೇವರುಗಳು ಶ್ರೇಷ್ಠ ಇದ್ದು ಅಂದ್ರೆ ಲಕ್ಷ್ಮೀ ತುರ್ಬ ಯಾಕೆ ಕೊಯ್ತ, ಆಕೆ ಹಂಗ ಚಾಜಕ್ ಬಂದಳ, ಸರಸ್ವತಿ ಮೂಗ್ ಹೋಗೈತಿ, ಅದು ಹೆಂಗ ಚಾಜಕ್ ಬತ್ತ, ಇದನ್ನೆಲ್ಲ ಕೇಳತ್ತೇನ್ರಿ.
ಹಾ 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 ಹಾ, ಹೋಗೈತತ್ತ. ಖರೆ ಐತ್ಲೆ. ಕೇಳಕ್ ಶಾಣೆ ಅದಾನ,
ಕೇಳಕ್ ಶಾನ್ಯ, ಹೇಳಕ್
ಹೇಳಕ್ ಏನಿಲ್ಲ ಅಲ್ಲಿ.
ಈಗ ಎಲ್ಲ ಬಿಟ್ಟನ್ರಿ, ಒಳಗೆ ಪಗಾರ ತಂದಾನ್ರಿ.
ಹೆಂಗ?
ಇವಂಗ 500 ಇದ್ದಾಗ ನನಗೆ ಅಡಿಸೆ ಇರ್ತೈತ್ರಿ ಪಗಾರ.
ಹಾ ಹಾ ಹಾ, ನಿಮ್ಮ ಹಾ
ನಿಮ್ಮ ಇದ್ಯಾನೋ ಒಂದು ಪುರಾಣದೊಳಗಿಂದ ಅಲ್ಲ, ಒಂದೇನ ಆಧಾರಕ್ಕಿಲ್ಲ ಶಾಸ್ತ್ರಕ್ಕಿಲ್ಲ, 28 ದಿವ್ಯ ಉಪನ್ಯಾಸದೊಳಗಿಂದ ಏನೂ ಅಲ್ಲಿದ ಲೌಕಿಕ ಎದ್ರವರ
ಇರಲ್ಲ. ಕೌದಿ ವ್ಯವಹಾರ, ಕೌದಿ ವ್ಯವಹಾರ ಇದು.
ಬಹಿರಂಗದನ ಸುದ್ದಿ ನೋಡು.
ಅದ ಹೇಳಿನ.
ನಿನಗೆ 500 ಪಗಾರ ಇದ್ದಾಗ ನನಗೆ ಅಡಿಸೆ, ನಿನಗೆ 50 ಇದ್ದಾಗ ನನಗೆ 25, ನಾನು ನಿನಗೆ 25 ಇದ್ದಾಗ ನನಗೆ ಸಾಡಿ ಬಾರ.
ಅಡಿಸೆ 25 12.5.
ಹೆಣ್ಣ ಕಮ್ಮಿ ಅದೀನಿ ಪಗಾರ್ನ್ಯಾಗ ಅಂದಿ.
ಹಾ ಹಾ,
ಇಲ್ರಿ, ಇದು ಜನರಲ್ ನಾಲೆಜ್ ಅಂತ ಹೇಳ್ತಾನಪ್ಪ ಅಂದ್ರೆ ಸುಮ್ಮ ಅವನಗತ್ಲೇನ ಒಂದು ಜನರಲ್ ನಾಲೆಜ್ ಮಾತಾಡೋಣ.
ಏ ಹೇಳತ್ತೇನ ಹೆಂಗ?
ನನಗೆ ಇವ ಫುಲ್ ಪಗಾರ ಹತ್ರಿ, ನಂದು ಹಾಫ್ ಪಗಾರ ಹತ್ರಿ.
ಹಾ, ಅರ್ಧ.
ನಾ ಅರ್ಧದಕ್ಕೆತ್ತ ಇವ್ ಫುಲ್ ಇದ್ದವನತ್ತ.
ಹಾ
ನೀ ಫುಲ್ ಪಗಾರದವನ ಹಾಫ್ ಪಗಾರದಕ್ಕೆ.
ಹಾ
ಮತ್ತು ಈಗ ಸದ್ಯಕ್ಕೆ ನನಗೆ ಫುಲ್ ಫ್ರೀ ಆಗೈತ್ಲೆ, ನಿನಗೊಂದು ಹಾಫ್ ಫ್ರೀ ರೀ ಆಗ್ಬೇಕಾಗಿತ್ತಲ್ಲ,
ಹಾ, ಏ ಇವಂಗ ಪುಲ್ಲ ತೋತಾರ. ಇವನು ಬಿಡ, ನಿನಗೆ ಆಗಂಗಿಲ್ಲ ಅವಂಗ.
ನಿನಗೆ ಯಾಕಾಗಿಲ್ಲ? ದೊಡ್ಡವದಿಲೆ, ನಿನಗೆ ಯಾಕಾಗಿಲ್ಲ ಅದ?
ಹಾ ಹಾ, ದೊಡ್ಡವಿರ್ಲಿ ಸಣ್ಣವಿರ್ಲಿ.
ಇದು ಹೆಂಗ?
ಹಾ ಹಾ, ಲೌಕಿಕದೊಳಗಿನ ವ್ಯವಹಾರ ಹಿಂದಾಗಡೆ ಹುಟ್ಟಿದಿಯತ್ತ.
ಇದ್ರ ದಗದ ಬ್ಯಾರೆ ಐತಿ ಬಸವಣ್ಣ, ಇದು ಲೌಕಿಕನ ಯಾವಾರ. ನಿನಗ ನಿರಾಕಾರ ಯಾವಾರ ಹೇಳ್ತಾನೆ ಕೇಳ.
ಹಾ, ಏನ್ ಹೇಳ್ತಾರ?
ಅದಕ್ಕೆ ಏನು ಹೇಳ್ತಾರೆ ಕವಿಗಳ? ನಡಿಲೆ. ಜಗತ್ತೆ ಕಾನಸಿದೆ ಜಗದಂಬ ಮಂತ್ರದಿಂದ,
ಮಾಡಿ ಇಟ್ಟೆ ಬಿಂಬ,
ಮಂತ್ರದಿಂದ ಮಾಡಿ ಇಟ್ಟೆ ಬಿಂಬ.
ಮಾಡಿ ಇಟ್ಟೆ ಬಿಂಬ.
ಏ ನಿನ್ನ ಬಿಟ್ಟ ನಾ ಹುಡುಕಿ ಎಲ್ಲ ಮತ್ತವ ಜಗತ್ತದೊಳಗ ಎಲ್ಲ.
ಹುಡುಕಿ ನೋಡಿದರ ಎಲ್ಲ ಮತ್ತವಬ್ಬ, ಎಲ್ಲ ಮತ್ತವಬ್ಬ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದಾರ
ನೋಡಿದರ ಎಲ್ಲ ಮತ್ತವಬ್ಬ,
ಜಗತ್ತದೊಳಗ ಇಲ್ಲ ಮತ್ತ.
ಎಲ್ಲ ಮತ್ತವಬ್ಬ.
ಏನಕ್ಕ ನೀ ತಿರುಗ್ಯಾಡನ್ಲಿ, ನಿನಗೊಂದು ಮಾತು ಹೇಳತ್ತಿದ್ದವ್ ನೀ ಚಾ ಕುಡಿಯಾಗ.
ಏನತ್ತ?
ಬಸಪ್ಪ ಅಣ್ಣ. ಏನಂತ ಹೇಳಿ ಇದಕ್ಕೆ ಕೂತ ಹಾಡ ಕೇಳೋದ ಖಬರ ಇಲ್ಲ ನೋಡ್ರತ್ತೀವ್ ನೋಡಿ ಇವ್ ಉತ್ತಮಪ್ಪ.
ಏನತ್ತಾನ ಬಸ್ಸಪ್ಪ? ಹಾ.
ಹಾ ರೀ, ಇವ್ರ ದಗದ್ ಹೆಂಗ ನಡದ್ ನೋಡ್ರಿ ಈಗ.
ಉತ್ತಮ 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 ಆಗಿ ಉಳಿಯ.
ಇಲ್ಲ, ಅದು ಬೇರೆ ಐತಲ್ಲ ತಗದ.
ಒಳಗ ಗೌತಮ ಆಗ್ಲಕ್ ಹೋಗಬೇಡ, ಇಂದ್ರನ ಪಜಿತಿ ಗೊತ್ತಿಲ್ಲದನ.
ಅವರು ಭಾಳ ತಕ ಕೊಂಡ್ರು ಬಿಡಂಗಿಲ್ಲ ಅದ.
ಯಾಕ?
ಯಾಕ್ರಿ?
ಹಂಗ ತಿರುಗಾಡ್ಬೇಕು.
ಯಾಕೆ ತಿರ್ಗಾಡ್ಬೇಕ್ರಿ?
ಯಾಕ?
ಅದ ಭಾಳ ತಕ ಕೊಂಡ್ರು ಕೂಡ ಅಲ್ಲಿ ಭಾಳ ತಕ ಒಂದ ಜಾಗದ ನಿಂದ್ರು ಬಿಡಂಗಿಲ್ಲ.
ಹಾ ರೀ.
ಏನಾಗ್ತದಪ್ಪ?
ಹಂಗ ತಿರುಗಾಡುದು, ಹಂಗ ಹೋಗುದು ಬರೋದು ಮಾಡ್ಬೇಕಾಕತಿ.
ಯಾಕ್ರಿ?
ಯಾಕ್ರಿ?
ಯಾಕಂದ್ರ ಮುಕ್ಕಳ್ಯಾಗ ಮೂಲಾದಿ ಆಗೈತಿ ಅವ್ರಿಗೆ.
ಒಂದ್ ಜಾಗದಾಗ ಕೂತ್ರ ಅಳಗ್ತತೈತಿರಿ.
ಅಳಗ್ತೈತಿಲ್ಲ, ಹಂಗೆ ಹೇಳ್ತ ತಿರುಗಾಡ್ತಾರ.
ಹಾ ಹಾ ರೀ.
ಹೇಳತ್ತೇನ್ರಿ, ಮೊದಲ ಮಂದಿಗಿನಿಂದ ಆಡೋದು ಬಿಡು.
ಹೇಳ್ತಾನ. ಬಿಡ.
ಪರಮಾತ್ಮ ಅನ್ಸ್ಕೋಬೇಕಾದ್ರ ಸುಮ್ಮನ ಇಲ್ಲ ಮಾತ.
ಹಾ.
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನಲ್ಲ ಜಗದಾಗ ಅವನೇ ಪರಮಾತ್ಮ.
ಅವನೇ ಪರಮಾತ್ಮ.
ಕಲ್ಲ ದೇವ್ರ, ಮುಳ್ಳ ದೇವ್ರ, ಮಣ್ಣ ದೇವ್ರ, ಆ ದೇವ್ರ ಈ ದೇವ್ರ ಮಾಡ್ಕೋತ ಹೋದ್ರೆ ಇಲ್ಲ.
ಇದೆಲ್ಲ ನಮ್ಮ ಕೈಲಿ ಆತ.
ಜನ್ಮ ಕೊಟ್ಟಿರುವಂತ ತಾಯಿನ ಜಗತ್ತಿನೊಳಗ ದೇವ್ರ, ಆಕೆನ ಬಿಟ್ರ ಅನ್ಯ ದೇವ್ರ ಇಲ್ಲ.
ದೊಡ್ಡ ದೇವ್ರ. ಇಲ್ಲ.
ಜಗತ್ತ ಹೆಂಗೈತೇನೋ ಅಂತ ತೋರಿಸಿದನ ತಾಯಿ.
ತಾಯಿ.
ಹೆತ್ತ ತಾಯಿಗೆ ತಂಗಡ ರೊಟ್ಟಿ ಕೊಟ್ಟ ಕಿಸಿಂದ ಮನ್ಯಾಗ ಕುಣಸೋದು, ಗಾಂವ್ ಮಾಡಿ ಹೋಳಿಗೆ ಹೋದ ದೇವ್ರ ಗುಡಿಯ ಬಾಣ ಕೊಟ್ರ ಕಲ್ಲಿನ ದೇವ್ರ ಆ ದೇವ್ರ ಅಲ್ಲ.
ಹಾ. ಹಾ. ಅಲ್ಲ ಅಲ್ಲ.
ಜನ್ಮ ಕೊಟ್ಟಿರೋ ತಾಯಿ ಹೊಟ್ಟೆ ತುಂಬ ಮೂರು ತುತ್ತು ಅನ್ನ ಯಾವ ನೀಡಕಿನ ಸಾಕಿ ಸಲುತ್ತಾನಲ್ಲ ಜಗದಾಗ ಅವ ತಾಯಿ ಮಗ.
ಹಾ. ಹಾ ಹಾ ಹಾ.
ಇರ್ಲಿಕ್ಕಂದ್ರ ಇವ್ ಮದರ್ ಯಾವ ನಾಯಿ ಮಗ.
ನೀವು ತಾಯಿ ಮಗ ಅಲ್ಲ ನೀವು.
ಭಾಳ ಪರಕ್ ಐತಿ, ಭಾಳ ಬಿರಿ ಐತಿ ಯಾವಾರ.
ಹೌದು ಹೌದು.
ಹಂಗ ನಡಿಲಿ ಭಾಳ ಹೇಳತ್ತೇನ್ರಿ ಯಾವಾರ ಪ್ರಶ್ನೆನು ಕೇಳತ್ತೇನ.
ಹೇಳ ಅಟ್ಯಾನ. ಕೇಳಿ ಕೇಳಿ.
ಪೂರ್ವದಲ್ಲಿ ಎತ್ತ ನೀರಲಂಬ ಒಳಗ ಬಿದ್ದ ಅಳತಿದ್ದು, ಒಳಗ ಬಿದ್ದ ಅಳತಿದ್ದು ನಿನ್ನ ಸಾಂಬ.
ಲಂಬ ಒಳಗ ಬಿದ್ದ ಅಳತಿದ ನಿನ್ನ ಸಂಬ, ಅಳತಿದ ನಿನ್ನ ಸಂಬ.
ಏ ಜಲ ಮುರದ ತಾನೆಲ ಮಾಡಿ ಕೊತ್ತಿದಾಳು, ನೆತ್ತಿ ಮ್ಯಾಲ ಕೊತ್ತಿದಾಳು, ಎದೆಯ ಮ್ಯಾಲ ನಿತ್ತಿದಾಳು.
ಮೇಲೆ ಕೂತಿದಾಳು ರಂಬ, ಕೂತಿದಾಳು ರಂಬ, ನಿತ್ಯದಾಳು ರಂಬ. ಗಿಯಗ ಗಿಯಗ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಮೇಲೆ ಕೂತಿದಾಳು ರಂಬ, ಕೂತಿದಾಳು ರಂಬ.
ನೆತ್ತಿ ಮ್ಯಾಲ
ಗಿಯಗ ಗಿಯಗ.
ಬಾಳಿಗೆರಿ ಊರೈತಿ ಎಂಬ ದೇವಿ ನಿನ್ನ ಗುಡಿಯ
ಕಲ್ಲ ಕಂಬ,
ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ. ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯ ತಾನ
ನಿನ್ನ ನೆನೆಯ ತನ ಒಲಿಯವ ಜಗದಂಬ, ಒಲಿಯವ ಜಗದಂಬ.
ಇಂದ ನಮಗ ಒಲಿಯವ್ವ.
ಗಿಯಗ.
ನಿನ್ನ ನೆನೆಯತನ.
ಒಲಿಯವ ಜಗದಂಬ.
ಹಾ, ಕೆಲಸ ಮಾಡಿಕೊಡುವಲ್ಲ ಜನ. ಹಾ, ಅದಕ್ಕ ಏನು ಹೇಳ್ತಾರಪ್ಪ ಅಂದ್ರ ಗಂಡ ಹಾಡೋರು ನಿರಾಕಾರಕ್ಕೆ ಓದಿಟ್ಟಾರ್ರಿ ಪದ.
ಏನು ಹೇಳತ್ಯಾರ? ಎಲ್ಲಿ ನಿರಾಕಾರೋ ಎಲ್ಲಿ ಆಕಾರೋ ಏನೂ ಇಲ್ಲ, ತಿರುಗಾಡ್ತಾನ.
ಗೊತ್ತಿಲ್ಲತ್ತೀರಿ? ಇರ್ಲಿ ಇರ್ಲಿ ಇರ್ಲಿ. ಒಟ್ಟ ಪರಮಾತ್ಮನದಿಂದ ಹೆಣ್ಣು ಹುಟ್ಟ್ಯದತ್ರಿ ಜಗತ್ತಿನೊಳಗ.
ಮೊದಲ ಅವ ಇದ್ದತ್ತ ಗೊಂಬೆ ಮಾಡಿದತ್ತ ಹೇಳ ಅತ್ಯಾನ.
ಹಾ, ಮೊದಲ ಪರಮಾತ್ಮ ಇದ್ದ, ಗೊಂಬೆ ಮಾಡಿದ, ವಿಮಲಿಸ್ ಅನ್ನುವಂಥದ ಪಿಸಾಚಿ ಬರ್ತಿತ್ತು.
ಗೊಂಬೆ ಕೆಡಿಸ್ತಿತ್ತು.
ಅದಂಶ ಪೈಲೆ ಗಿದ ಮತ್ತೇಳಿ ನಾಯಿ ತಯಾರು ಮಾಡಿಬಿಟ್ಟ.
ಹಾ, ಹೇಳ ಅತ್ಯಾನ.
ಪ್ರಥಮದೊಳಗ ಪರಮಾತ್ಮ ಮಾಡ್ಯಾನು, ಪಾರ್ವತಿ ಇದ್ದಿದ್ದಿಲ್ಲ ಅಂತ ಹೇಳತ್ಯಾರ.
ಹೌದು ಹೌದು ಹೌದು.
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ತಾರಿ?
ಏನ
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ, ಆದಿಯುಗ ಹಿಡ್ದ ಇದ್ದಕ್ಕಿದಾಳಕ್ಕೆ ಮೊದಲ ಆದಿ ಆದಕಿನೂ ಆಕಿನ, ಅನಾದಿ ಆದಕಿನೂ ಆಕಿನ, ಬಾಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ಮಾಡಿ ನಿತ್ತಕಿನೂ ಆಕಿನ.
ಮೊದಲಿನ ಹಿಡ್ದ ಅದಾಳಾಕಿ. ಅದೇಂದ್ರ ಮೊದಲ. ಹಾ, ಎಲ್ಲ ಅಕ್ಕಿದಿಂದ ಆಗೈತಿ.
ಹೇಳ್ತನ ಕೇಳ, ನಮ್ಮ ತಾಯಿದಿಂದ ನಿಮ್ಮವ್ರು ಯಾರ್ಯಾರು ಹುಟ್ಟ್ಯಾರು, ಹೆಂಗ ಹೆಂಗ ಹುಟ್ಟ್ಯಾರ.
ಯಾರ್ಯಾರು ಹುಟ್ಟ್ಯಾರ? ಹಾ,
ಆದಿಯುಗ ಹಿಡದ ಆದಿಶಕ್ತಿ ಇದ್ದ ಏ ಓದೆ ನೋಡವೇ ದಿನ
ವೇದಿನ ಗುಟ್ಟ
ವಾದ ವಿವಾದ ನಡೆಸಿದ್ಯೋ ಆಡಮೂಟ. ನಿನ್ನಂತ ಕಸುಮುಳ ಹಾಡವಂಗ ನೋಡಿನಿ.
ನೋಡಿನಿ ಘಟ್ಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಯಾರ ಏಳೆಂಟ ತಿಂದಿಯೋ ಏಟ.
ಕಮ್ಮಿ ಅಂದ್ರ ಏಳೆಂಟ ಬಳದಿಯೋ ಏಟ ಗೆಯಗ ಗೆಯಗ.
ಏ ಕೊಳ್ಳಾಗ ಕಟ್ಯಾರ ಏಳೆಂಟ ತಿಂದಿಯೋ ಏಟ.
ಏಳೆಂಟ ಬಳದಾರ ಏಟ ಗೆಯಗ ಗೆಯಗ.
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಪರಬ್ರಹ್ಮ
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಶಕ್ತಿಯ ಪರಬ್ರಹ್ಮ ಹುಟ್ಟಿ ಬಂದ, ಪರಬ್ರಹ್ಮ ಹುಟ್ಟಿ ಬಂದ.
ಪರಬ್ರಹ್ಮ ಹುಟ್ಟಿ.
ಮಾಡ್ರಿ. ನೀ ನಾಲ್ಕು ಮಂದಿ ಅದಿರಿ ಗಂಡಾಳ ನೇಟ್.
ಸುಮ್ಮ ಅದಾರ ಅವ್ರು.
ಡಪ್ಪಿನ ಕಡತ ಬಿದ್ರ ಪೆಟ್ಟಿಗೆ ಜಾಗದ ಮ್ಯಾಗ ಬ್ರೇಕ್ ಹೊಡೆದಂಗಾಗಿರ್ಬೇಕು ಗಾಡಿ.
ಹಾ ಹಾ.
ಇವ್ರು ಬ್ರೇಕ್ ಹೊಡಿದ್ ಇವ್ರದ್ದು ಬ್ಯಾರೆ, ಇವ್ರ ಇಲ್ಲಿ ಬ್ರೇಕ್ ಹೊಡೆದ್ರಂದ್ರ ಅಕ್ಕಲಕೋಟೆ ಊರಾಗ ಹೋಗಿ ನಿಂದಿರ್ತದ್ರಿ ಗಾಡಿ.
ಇವ್ರು ಬ್ರೇಕ ಬೇರೆ. ಹೌದು.
ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಎದ್ದತ.
ಹಾ
ಹಚ್ಚ ನೋಡ್ರಿ ಕುಡು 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 ಯಾವಾರ.
ಹಾ ಹಚ್ಚಾನ.
ಈಗ ಎಲ್ಲಿಗೆ ತಂದಾನು?
ಹಾ.
ನಿಮ್ಮ ಲಕ್ಷ್ಮೀ ತುರ್ಬ್ ಯಾಕೆ ಹೋತ?
ಹೋತ.
ಹೇಳ್ತಾನೆ ಕೇಳಿ ನಿನ್ನ ಪ್ರಶ್ನೆದ ಉತ್ತರ ಇದೇನು ದೊಡ್ಡದಾಗದ.
ಹಾ.
ಲಕ್ಷ್ಮೀ ತುರುಬ ಎಲ್ಲಿ ಹೋತು, ಅದು ಏನಾಗಿ ಉಳಿತು, ಹೆಂಗೆ ಚಾಚಕ್ ಬತ್ತು ಅಂತ ಕೇಳಿ.
ಹಾ.
ಲಕ್ಷ್ಮೀ ತುರುಬ ಹೋಗ್ಬೇಕಾದ್ರೆ ಅದ್ರ ದಗದ ಬ್ಯಾರೆ ಅದಪ್ಪ.
ಹೆಂಗ?
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಯಜ್ಞ ಕೊಂಡದೊಳಗೆ ಹಾರಿತನ ಪ್ರಾಣ ಕೊಟ್ಟಾಗ ಈ ಸುದ್ದಿ ತಂದ ನಂದಿ ಹೇಳಿದ ಪರಮಾತ್ಮಗ.
ದ್ರಾಕ್ಷಾಯಣಿ ನಂದಿ ಹೇಳ್ತಾನ.
ಪರಮಾತ್ಮ ಹ್ಯಾಣ್ತಿ ಸತ್ತದ ಸುದ್ದಿ ಕೇಳಿ ರುದ್ರಾವತಾರ ತೊಟ್ಟು ಕುಣಿಲಕ್ ಹತ್ತ.
ಏನ್ ಮಾಡಿದ? ಕುಣಿಲಾಕ ಹತ್ತಿದ.
ಕುಣದ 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 ತನ್ನ ಜಡಿ ಬಿಚ್ಚಿ ಯಾವಾಗ ಭೂಮಿಗೆ ಬಡದ ವೀರಭದ್ರ ಹುಟ್ಟಿ ಬಂದ.
ಹಾ. ಬಡದ ವೀರಭದ್ರ ತಯಾರಾದ.
ಕುಣಿ ಟೈಮದೊಳಗ ಬೆವ್ರು ಬಿಟ್ಟುತ್ತೆ.
ಹಾ.
ಬೆವರಿನೊಳಗ ಚೌಡೇಶ್ವರಿ ಹುಟ್ಟಿ ಬಂದಳೆ.
ಹಾ. ಚೌಡೇಶ್ವರಿ ಬಂದಾಳ.
ಅಕ್ಕ ತಮ್ಮ ಒಂದ ಪೆಟ್ಟಿ ಹುಟ್ಟ್ಯಾರವ್ರು ಒಂದು ಜಾಗನ್ಯಾಗ.
ಕರೆ ಐತಿ.
ಹಂಗ ವೀರಭದ್ರ ಅಪ್ಪನ ಮಗ ಅದಾನ ಅಂತ ಹೇಳಿದಿ.
ಹಾ. ಹಾ ಹಾ.
ಲತ್ತಿ ತಿಂದಿ ಬಸವಣ್ಣ ಇಂದ ಮೈಂದ್ರಿಗೆ ಊರಾಗ.
ಹೆಂಗ?
ಅಪ್ಪನ ಮಗ ಇದ್ದಂದ್ರ ನಿಮ್ಮ ಅಪ್ಪ ಜಡಿ ಬಿಚ್ಚಿ ಅಂತ್ರ ಹಾರಿಸಿದ್ದ, ಅಂತ್ರ ಹುಟ್ಟಿದಂದ್ರ ಅವ ಅಪ್ಪನ ಮಗ.
ಹಾ. ಹಾ.
ಭೂಮಿ ಅಂದ್ರ ಹೆಣ್ಣ.
ಭೂಮಿ ಹೆಣ್ಣೈತಿ.
ಜಡಿ ಬಿಚ್ಚಿ ನೆಲಕ್ಕೆ ಯಾಕೆ ಬಡದಿ?
ನೆಲಕ್ಕೆ ಬಡಿಯಾಣ.
ನೆಲಕ್ಕೆ ಬಡದದಿ ಅಂದ್ರೆ ನೆಲದ ಮ್ಯಾಗ ಹುಟ್ಟ್ಯಾನಂದ್ರ ನನ್ನ ಪಾಲ್ ಐತ ನಿಮ್ಮ ಅಪ್ಪಗ.
ಹೌದು.
ನನ್ನ ಪಾಲ್ ಐತಿ ಅಲ್ಲಿ.
ಐತಿ.
ನೀ ಸುಳ್ಳ ಕಲಕ ಮಲಕ ಮಾಡಿ ಕರಿಗಡ್ಬ ಕೊಡ್ತಾನಂದ್ರ ಇದು ಮಸಬಿನಾಳ ಮರಿ ಅದ.
ಕಡಿಮೆ ಬಿಡಂಗಿಲ್ಲ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಈಕಿ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದು.
ಒಳಗೆ ಜೋಡ್ ಕಾಳಿಸ್ಬೇಕು ನನ್ನ ಸಂಗಟ ವಾದ ಮಾಡೋಂಗ ನಿನಗ.
ಅದಾವ ಅದಾವ.
ಸುಮ್ಮ ಹೆಂಗ?
ಹಾ.
ಏನದಾವ?
ನಾಲ್ಕು ಮಂದಿ ಕೂಡಿದ್ ನಾಲ್ಕು ಕಾಳಸದಾವ.
ನಾಲ್ಕು ಕಾಳಿಸದವಂದಿ.
ಹ್ಞೂ.
ಇರ್ಲಿ.
ಹಾ.
ಅದಕ್ಕೆಪ್ಪ ಆ ಟೈಮದೊಳಗೆ ಯಾವ ವೀರಭದ್ರ ಓಡಿ ಬರ್ಲಕ್ಕ ಹತ್ತ ದಕ್ಷ ಬ್ರಹ್ಮನ ವಧ ಮಾಡ್ಲಕ್ಕ.
ಏನ್ ಹೇಳ್ತಾರ? ಬಂದ. ಹಾ.
ಮೊದಲ ಹೆಣ್ಣು ಮಕ್ಕಳು ಹೋಗಿಲ್ಲ, ಮೊದಲ ಗಣ ಮಕ್ಕಳು ಹೋಗ್ಯಾರ.
ಯಾರು ಹೋಗ್ಯಾರ?
ಗಣ ಮಕ್ಕಳು ಒಂದೊಂದು ಮುಕ್ಕಾಗ್ಯಾವ ಅಲ್ಲಿ.
ಯಾರ್ಯಾರು?
ಯಾವ ಸೂರ್ಯದೇವ ಅಡ್ಡ ಹೋದ.
ಸೂರ್ಯದೇವ ಹೋದ.
ತಿಳಿದೋ ತಿಳಿಯೋದೋ ತಪ್ಪಾಗ್ಯದೋ ವೀರಭದ್ರ, ಬ್ಯಾಡ ಬಿಟ್ಟು ಬಿಡು ಅಂದ.
ಹಾ ಹಾ. ದಕ್ಷ ಬ್ರಹ್ಮಣ ಹೊಡಿಬೇಡ.
ದಕ್ಷ ಬ್ರಹ್ಮನ ಹೊಡಿಬೇಡ, ಮಾವದ ನಾವು ಹೆಣ್ಣು ಕೊಟ್ಟ ಮಾವ ಹೊಡಿಬೇಡ ಅಂದಾಗ ಸುಮ್ಮ ಕುಂಡ್ರಲಿಲ್ಲವ ಅವನ ವಧ ಮಾಡು ಸಂಬಂಧ ನಾ ಉತ್ಪತ್ತಿಯಾಗಿ ಬಂದನೆ ಧರಣಿ ಮ್ಯಾಗ.
ಅದಕ್ಕ ಏನ್ ಮಾಡಿದ? ಸೂರ್ಯ ಅಂದ. ನಾ ಬಿಡಂಗಿಲ್ಲ.
ಅವನ ಸಂಬಂಧ ಬಂದನೆ ಅಂದ್ರೆ ನಾ ಬಿಡಂಗಿಲ್ಲ ಅಂದ.
ಹಾ ಹಾ.
ಸೂರ್ಯದೇವ ಬಂದ್ರ ಹಲ್ಲ ಮುರಿದ.
ಸೂರ್ಯನ ಹಲ್ಲು ಮುರಿದಾನ.
ಸೂರ್ಯದೇವನ ಹಲ್ಲ ಮುರಿದ.
ಹಾ.
ಅಗ್ನಿದೇವ ಬಂದ, ಹಿಡದ ನಾಲಿಗೆ ಕಿತ್ತಿ ತಗದ.
ಅವಾಗ ಹಾ.
ಅವಾಗ ಎಲ್ಲ ದೇವತೆಯರು ವಿಚಾರ ಮಾಡ್ರು, ಗಂಡಾಳಾಗ ಅವನು ಗಣಮಗ ಇವನು ಗಣಮಗ, ಗಣಸರ ಮಾತು ಕೇಳಂಗಿಲ್ಲ, ನೀವು ಹೆಣ್ಮಕ್ಳಾಗಿ ನೀವ್ರೇ ಹೋಗ್ರಿ ಅಂದ.
ಇವ ಗಣಸರ ಮಾತು ಕೇಳಂಗಿಲ್ಲ ಇವ. ನಿಮ್ಮ ಮಾತ್ರ ಕೇಳಿ ಬಿಡ್ತಾನ ನೋಡುನು.
ಆವಾಗ ಲಕ್ಷ್ಮಿ ಹೋದಳ.
ಲಕ್ಷ್ಮಿ ಹೋದಳ.
ಯಪ್ಪ ತಿಳಿದೋ ತಿಳಿಯದ ಆಗ್ಯದೋ ವೀರಭದ್ರ, ಎಟ್ಟಾದ್ರೂ ನಮ್ಮ ಅಪ್ಪದ ನಾವು ಹೊಡಿಲಾಕ ಹೋಗ್ಬೇಡ ಹೋದಳಕಿ.
ಹಾ. ಹಾ.
ತಾಯಿ ನಾ ಏನು ಮಾಡ್ರು ಇವತ್ತು ಬಿಡಂಗಿಲ್ಲ, ಅವನ ಮರ್ದನ ಮಾಡ್ಲಕ್ಕ ಹುಟ್ಟೇನಿ ಅಂದಾಗ ಅವಾಗ ಏನು ಮಾಡ್ತಾನೆ, ಎಟ್ಟು ಹೇಳಿದ್ರು ಕೇಳಿಲ್ಲ.
ಹಾ. ಹಾ.
ತನ್ನ ತಲವಾರ ಹಾಸಿಬಿಟ್ಟ.
ಹಾ.
ಸರಸ್ವತಿದ ಯಾವ ಲಕ್ಷ್ಮಿ ತುರುಬ್ ಹೋಯ್ತು.
ಲಕ್ಷ್ಮಿ ತುರುಬ್ ಹೋಯ್ತು.
ಆ ತುರುಬ್ ಏನಾಗಿ ಉಳ್ದತಿ ಅಂತ ಕೇಳ್ತಾನ್ರವ.
ಹಾ, ಬೇಕಲ್ಲ.
ಅದು ಚಾಜಕ್ ಬಂದತಿ ತುರುಬ.
ತುರುಬ.
ದೊಡ್ಡ ದೊಡ್ಡ ದೇವಸ್ಥಾನದೊಳಗೆ ದೇವರ ಪಾಲಿಕೆಯಾಗ ಅದೇ ನನ್ನ ಲಕ್ಷ್ಮಿ ತುರುಬ ಚೌರಿಯಾಗಿ ಗಾಳಿ ಬೀಸ್ತತಿ ನಾತ್ರ ಜಗತ್ತಿನೊಳಗ.
ಏನಾಗೈತಿ? ಇನ್ನ ಅದ ಚಾರ್ಜ್ ಕೊಡ್ದೈತಿ.
ಚಾಜಕ್ ಉಳ್ದತಿ, ಚೌರಿಯಾಗಿ ಮೆರಿತೈತಿ. ನೀ ಕೇಳಿರೋ ಪ್ರಶ್ನೆಗೆ ಉತ್ತರ ಬಿಡುಗಡೆ. ಏನ ಸರಸ್ವತಿದ ಕೇಳಿದಿ? ಒಂದು ಚೌಕ ಮುಗಿದ ಮೇಲೆ ಹೇಳ್ತಾನ ಅದನ್ನು.
ನಡಿಲ್ಲ ಮುಂದಕ್ಕೆ.